ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಒಂದು ಧರ್ಮಸ್ಥಳ ಕೇಸ್ನಲ್ಲಿ ಅಥವಾ ಧರ್ಮಸ್ಥಳ ಈ ಒಂದು ತನಿಖೆಯಲ್ಲಿ ಏನೆಲ್ಲ ಇಂದು ಬೆಳವಣಿಗೆ ಆಗಿದೆ, ನಿನ್ನೆ ಏನೆಲ್ಲ ಬೆಳವಣಿಗೆ ಆಗಿದೆ, ಭೀಮಾ ತೋರಿಸಿದ ಜಾಗಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಮಾರ್ಕ್ ಮಾಡಿದ್ರು, ಅಗಿಯುವ ಕೆಲಸ ಕೂಡ ಪ್ರಾರಂಭವಾಗಿತ್ತು. ಎಷ್ಟು ಅವಶೇಷಗಳು, ಎಷ್ಟು ಬಾಡಿಗಳು ಸಿಕ್ಕಿದಾವೆ, ಏನೆಲ್ಲ ಆಗಿದೆ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್ ಐ ಟಿ ಅಧಿಕಾರಿಗಳು ಭೀಮಾ ತೋರಿಸಿದಂತ ಹದಿಮೂರು ಜಾಗಗಳನ್ನ ಮಾರ್ಕ್ ಮಾಡಿ ಅಲ್ಲಿ ಎಲ್ಲೋ ಬೋರ್ಡ್ ಅನ್ನ ಹಾಕಿದ್ರು. ಮತ್ತೆ ಯಾರು ಕೂಡ ಹೊರಗಡೆ ಪಬ್ಲಿಕ್ ಜನ ಅಲ್ಲಿ ಹೋಗೋ ರೀತಿ ಬಂದೋಬಸ್ತನ್ನ ಮಾಡಿ ಸೆಕ್ಯೂರಿಟಿಯನ್ನ ಏರ್ಪಡಿಸಿದ್ರು. ಬಟ್ ಇವಾಗ ಒಂದು ಜಾಗದಲ್ಲಿ ಇವರು ಒಂದು ಡಿಗ್ ಮಾಡಕ್ಕೆ ಹೋಗಿದ್ದಾರೆ, ಅಂದ್ರೆ ಅವಶೇಷಗಳನ್ನ ಹೊರಗಡೆ ತೆಗೆಯಕ್ಕೆ ಹೋಗಿದ್ದಾರೆ ಭೀಮಾ ತೋರಿಸಿರೋ ಜಾಗದಲ್ಲಿ. ಬಟ್ ಅಲ್ಲಿ ಯಾವುದೇ ಒಂದು ಅವಶೇಷ ಪತ್ತೆ ಆಗಿಲ್ಲ. ಮೊದಲನೇ ಒಂದು ಮಾರ್ಕ್ ನಲ್ಲಿ ಯಾವುದೇ ಒಂದು ಬಾಡಿ ಆಗಿರ್ಬೋದು, ಏನೋ ಒಂದು ಮೂಳೆಗಳು ಕೂಡ ಸಿಕ್ಕಿಲ್ಲ. ಸ್ವಲ್ಪ ಒಂದು ಎರಡು ಅಡಿ ಆಚೆ ಈಚೆ ಆದ್ರೂ ಕೂಡ ಅಲ್ಲಿ ಬಾಡಿ ಆಗಿರ್ಬೋದು ಅಥವಾ ಏನಾದ್ರೂ ಅವಶೇಷಗಳು, ಎಲುಬುಗಳು ಆಗಿರ್ಬೋದು, ಬೋನ್ಸ್ ಏನು ಸಿಗೋದು ಕಷ್ಟ ಆಗುತ್ತೆ. ಅಂತದ್ರಲ್ಲಿ ಕಂಟಿನ್ಯೂಸ್ ಆಗಿ ಎರಡರಿಂದ ಮೂರು ದಿನಗಳ ಕಾಲ ಧರ್ಮಸ್ಥಳದಲ್ಲಿ ತೀರಾ ಮಳೆ ಇರುವ ಕಾರಣ ಒಂದು ಮೂರಡಿ ನಾಲ್ಕು ಅಡಿ ಒಂದು ತೆಗ್ಗ ಡಿಗ್ ಮಾಡಿದ ತಕ್ಷಣ ಅಲ್ಲಿ ನೀರು ಬಂದು ಸೇರ್ಕೋತಾ ಇದೆ. ನಮ್ಗೆ ಒಂದು ತನಿಖೆಗೆ ಅಥವಾ ಆ ಒಂದು ಅವಶೇಷಗಳನ್ನ ಹೊರಗೆ ತೆಗೆಯಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಎಸ್ ಐ ಟಿ ಅಧಿಕಾರಿಗಳು ಒಂದು ಮಾಹಿತಿಗಳನ್ನ ನೀಡಿದ್ರು. ಅದಷ್ಟೇ ಅಲ್ಲದೆ ಅಲ್ಲಿ ಆ ಒಂದು ಜಾಗದಲ್ಲಿ ಮೀಡಿಯಾಗಳಿಗೆ ಪ್ರವೇಶವಿಲ್ಲ. ತುಂಬಾ ಎರಡ್ನೂರು ಮುನ್ನೂರು ಮೀಟರ್ ದೂರದಿಂದ ಅವರು ಸೆರೆ ಹಿಡಿದು ಮಾಹಿತಿಗಳನ್ನ ಜನರಿಗೆ ತಲುಪಿಸುವ ಒಂದು ಮಾಹಿತಿಯ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಪ್ರೈವೇಟ್ ಜಾಗದಲ್ಲಿ ಬಾಡಿಯನ್ನ ಹೂತಾಕಿದ್ದಾರೆ ಅಂತ ಭೀಮಾ ಒಂದು ಮಾರ್ಕ್ ಮಾಡಿದ್ದ ಅಂತ ಹೇಳಿದ್ರು. ಬಟ್ ಅಲ್ಲಿ ಕ್ಯಾಮ್ರಾ ಅಥವಾ ಒಂದು ಮೀಡಿಯಾದವ್ರಿಗೆ ಅಲೌ ಇಲ್ಲದೆ ಇರೋ ಕಾರಣ ಅಲ್ಲಿ ಯಾವುದೇ ರೀತಿಯ ಒಂದು ಮಾರ್ಕ್ ಮಾಡಿಲ್ಲ. ಕೇವಲ ಹದಿಮೂರು ಜಾಗಗಳಲ್ಲಿ ಮಾರ್ಕ್ ಮಾಡಿದ್ರು. ಇನ್ನೂ ಕೂಡ ಸಾಕಷ್ಟು ಮಾರ್ಕ್ಗಳು ನಾನು ನೋಡಿದೀನಿ, ನಾನು ತೋರಿಸ್ತೀನಿ ಅಂತ ಹಾಕೊಂಡಿದ್ರು. ಬಟ್ ಇವಾಗ ಈಗಾಗಲೇ ಅಡ್ಡಕ್ಕೆ ಶುರು ಮಾಡಿದರೆ. ಮೊದಲನೇ ಜಾಗದಲ್ಲಿ ಭೀಮಾ ಏನು ಮಾರ್ಕ್ ಮಾಡಿದ್ದ ಆ ಒಂದು ಜಾಗದಲ್ಲಿ ಯಾವುದೇ ಒಂದು ಅವಶೇಷ ಸಿಕ್ಕಿಲ್ಲ. ಉಳಿದ ಎರಡನೇ ಒಂದು ಜಾಗಕ್ಕೆ ಹೋಗ್ತಾ ಇದ್ದಾರೆ. ಇವಾಗ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಅಡ್ಡಕ್ಕೆ ಯಾವ್ದಾದ್ರು ಆ ಒಂದು ಈ ನಿಧಾನಗತಿಯಲ್ಲಿ ತೆಗಿಬೇಕಾಗುತ್ತೆ. ಯಾವುದೋ ಒಂದು ಮಷಿನ್ಗಳನ್ನ ಯೂಸ್ ಮಾಡೋಕ್ಕಾಗಲ್ಲ, ಮನುಷ್ಯರ ಸಹಾಯದಿಂದ ತೆಗಿಬೇಕಾಗುತ್ತೆ. ಏನೋ ಒಂದು ಚೂರು ಕುಂಚು ಕೊರತೆ ಆಗದೆ ಇರೋ ರೀತಿ ತೆಗಿಬೇಕಾಗುತ್ತೆ. ಅದನ್ನ ಉತ್ತಮ ರೀತಿಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ತೆಗಿತಾ ಇದ್ದಾರೆ. ಬಟ್ ಮೊದಲನೇ ಜಾಗದಲ್ಲಿ ಯಾವುದೇ ಒಂದು ಅವಶೇಷ ಸಿಕ್ಕಿಲ್ಲ. ಹೀಗಾಗಿ ಎರಡನೇ ಜಾಗಕ್ಕೆ ಹೋಗಿದ್ರೆ ಎರಡನೇ ಜಾಗಕ್ಕೆ ಸಿಗಲಿಲ್ಲ ಅಂದ್ರೆ ಕಂಪ್ಲೀಟ್ ಆಗಿ ಹದಿಮೂರು ಜಾಗಗಳನ್ನು ಕೂಡ ಅಡ್ಡಿ ನೋಡ್ತಾರೆ. ಅಲ್ಲಿ ಒಂದ್ ಸ್ವಲ್ಪ ಎರಡು ಫೂಟ್ ಎರಡೂವರೆ ಫೂಟ್ ಅಂತ ಮಾರ್ಕ್ ಏನಾದ್ರೂ ಇಲ್ಲಿ ಇರೋದು ಇಲ್ಲಿ ತೋರಿಸಿದ್ರೆ ಅಲ್ಲಿ ಸಿಗಲಿಲ್ಲ ಅಂದ್ರೆ ಯಾರು ಕೂಡ ಬೇರೆ ಬೇರೆ ಊಹಾಪೋಹನ ಮಾಡೋದಾಗಿರ್ಬೋದು ಅಥವಾ ತಮ್ಮದೇ ಆದ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡೋದು ರೀತಿ ಮಾಡಕ್ ಹೋಗ್ಬೇಡಿ. ಕಾರಣ ಎಲ್ಲದಕ್ಕೂ ರೆಡಿ ಇದ್ದಾನೆ ಭೀಮಾ, ಒಪ್ಕೊಂಡಿದ್ದಾನೆ. ಹದಿನೈದು ಗಂಟೆಗಳ ಕಾಲ ಎಸ್ ಐ ಟಿ ಅವರು ಈತನ ಬಗ್ಗೆ ತನಿಖೆ ಮಾಡಿದ್ದಾರೆ, ಈತನ ಬಗ್ಗೆ ವಿಚಾರಣೆಯನ್ನ ಮಾಡಿದ್ದಾರೆ. ಪ್ರತಿಯೊಂದು ಗೊತ್ತಿದೆ ಭೀಮನಿಗೆ ಏನಾಗಿದೆ, ಏನ್ ಮಾಡಬೇಕು, ಅಥವಾ ನಾನು ಸುಳ್ಳು ಅಂತ ಪ್ರೂವ್ ಆದ್ರೆ ಇವಾಗ ಯಾವುದೇ ಒಂದು ಅವಶೇಷ ಸಿಗ್ಲಿಲ್ಲ ಅಂದ್ರೆ ನನಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅಂತ ಎಲ್ಲ ಪ್ರತಿಯೊಂದು ಭೀಮನಿಗೆ ಗೊತ್ತಿದೆ. ಬಟ್ ಇವಾಗ ಒಂದು ಫೇಲ್ ಆಯ್ತು, ಎರಡು ಫೇಲ್ ಆಯ್ತು, ಐದು ಫೇಲ್ ಆಯ್ತು, ಆರು ಫೇಲ್ ಆಯ್ತು ಅಂದ್ರೆ ನಡೆಯುತ್ತೆ. ಬಟ್ ಒಂದರಲ್ಲಿ ಸಿಕ್ಕಿದ್ರೆ ಈ ಒಂದು ಕೇಸ್ನಲ್ಲಿ ದೊಡ್ಡ ತಿರುವನ್ನು ಕೂಡ ಈ ಒಂದು ಕೇಸ್ ತೆಗೆದುಕೊಳ್ಳುತ್ತೆ. ನೋಡೋಣ, ಇವತ್ತು ಕೂಡ ಎಸ್ ಐ ಟಿ ಅಧಿಕಾರಿಗಳು ಕೆಲಸದಲ್ಲಿ ತೊಡಗಿದ್ದಾರೆ, ಹುಡುಕಾಟದಲ್ಲಿ ಇದ್ದಾರೆ. ಭೀಮಾ ತೋರಿಸೋ ಜಾಗದಲ್ಲಿ ಮತ್ತೆ ಡಿಗ್ ಮಾಡಕ್ಕೆ ರೆಡಿ ಆಗಿದ್ದಾರೆ, ಹೋಗಿದ್ದಾರೆ. ಪ್ರತಿಯೊಂದು ಅಪ್ಡೇಟ್ಗಳನ್ನ ನಮ್ಮ ಚಾನಲ್ ತಿಳಿಸ್ಕೊಡ್ತೀವಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.